ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ಯೂಟರ್ನ್ ಸರ್ಕಾರ, ಯೂಟರ್ನ್ ನಾಯಕರು, ಇದು congress ಪಕ್ಷದ ಸದ್ಯದ ಐಡೆಂಟಿಟಿ. ಈ ಯೂಟರ್ನ್ ನಾಯಕರ ಪಾಲಿಗೆ ಹೊಸ ಸೇರ್ಪಡೆ ಅಂತ ಹೇಳಿದ್ರೆ bkhariprasad. ನಿನ್ನೆಷ್ಟೇ priyankkharge ಅವರು ಪತ್ರಕರ್ತರ ಮೇಲೆ ಹರಿಹಾಯ್ದಿದ್ರು, ನಾನು ಹೇಳ್ದೇ ಇರುವಂತಹ ಮಾತನ್ನ ಹೇಳಿದ್ದೀನಿ ಅಂತ ತಿರುಸ್ತಾ ಇದ್ದೀರಿ ಅಂತ.
ಏನು ಏನ್ ನೀವು ನಮ್ಮ ಮೇಲೆ ಆರೋಪ ಮಾಡೋದು? ಏನ್ ಸಿ ತೀರ್ಮಾನ ಮಾಡಿದ್ರೆ ನಾವೇನು? ನಾನು ಎಫ್ ಎಸ್ ಎಲ್ ರಿಪೋರ್ಟ್ ಅಂತ ಹೇಳದ್ನ? ಕೇಳಿದ್ರ ಸರ್? ಸ್ವಲ್ಪ ದಯವಿಟ್ಟು ರಿವೈಂಡ್ ಮಾಡಿ ಕೇಳಿ, ನನ್ನ ಮಾತನ್ನ ತಿರ್ಚಬೇಡಿ.
ಈಗ ನೋಡಿದ್ರೆ bkhariprasad ಅವರ ಸರದಿ. pakistan bjp ಅವರಿಗೆ ಶತ್ರು ರಾಷ್ಟ್ರ, ಆದ್ರೆ ನಮಗಲ್ಲ, ನಮಗೆ ಅದು ನೆರೆ ರಾಷ್ಟ್ರ ಅಷ್ಟೇ ಅಂತ ವಿಧಾನ ಪರಿಷತ್ತಲ್ಲಿ ಬಹಳ ದೊಡ್ಡ ಧ್ವನಿಯಲ್ಲಿ bkhariprasad ಅವರು ಹೇಳ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ವಿಡಿಯೋ ಕೂಡ ಇದೆ.
ಶತ್ರು ರಾಷ್ಟ್ರ ಅಂದ್ರೆ ಇವ್ರ ಇವ್ರ ಪ್ರಕಾರ pakistan. ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಆಯ್ತು, ಮಿತ್ರ ರಾಷ್ಟ್ರನಾ?
ಶತ್ರು ರಾಷ್ಟ್ರ ಅಂದ್ರೆ ಇವ್ರ ಇವ್ರ ಪ್ರಕಾರ pakistan. ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಆಯ್ತು, ಮಿತ್ರ ರಾಷ್ಟ್ರನಾ?
ಶತ್ರು ರಾಷ್ಟ್ರ ಅಂದ್ರೆ ಇವ್ರ ಇವ್ರ ಪ್ರಕಾರ pakistan. ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಆಯ್ತು, ಮಿತ್ರ ರಾಷ್ಟ್ರನಾ?
ಈಗ ಮಾಧ್ಯಮಗಳು ನನ್ನ ಹೇಳಿಕೆಯನ್ನ ತಿರುಚಿಬಿಟ್ಟಿದ್ದಾರೆ, ನನ್ನ ವಿರುದ್ಧ ಷಡ್ಯಂತರ ನಡೀತಾ ಇದೆ, ನಾನು ಮಾಧ್ಯಮಗಳ ವಿರುದ್ಧ ಹಕ್ಕುಚ್ಯುತಿ ಮಂಡಿಸ್ತೀನಿ ಅಂತ ಕೂಗಾಡ್ತಾ ಇದ್ದಾರೆ. ಸ್ವಾಮಿ ಹರಿಪ್ರಸಾದ್ ಅವರೇ, ಇದು ಡಿಜಿಟಲ್ ಯುಗ, ಪ್ರತಿ ಮಾತಿಗೂ ಕೂಡ ವಿಡಿಯೋ ರೆಕಾರ್ಡ್ಗಳು ಸಿಗತ್ತವೆ. socialmedia ಇಲ್ದಿರೋ ಕಾಲದಲ್ಲಿ ಮೀಡಿಯಾಗಳು ನೀವು ಹೇಳುವಂತಹ ಸುಳ್ಳುಗಳನ್ನ ನಂಬಿ ಪ್ರಸಾರ ಮಾಡ್ತಾ ಇದ್ದಂತಹ ಕಾಲದಲ್ಲಿ ನೀವು ನಿಮ್ಮ congress ಸುಳ್ಳುಗಳ ರಾಶಿಯನ್ನೇ ಈ ದೇಶದ ತುಂಬ ಬಿತ್ತಿ ಬಿತ್ತಿ ಬೆಳೆಸಿದ್ದೀರಾ. ಈಗ ಅದು ಸಾಧ್ಯ ಇಲ್ಲ ಸರ್. ನೀವೇನು ಮಾತಾಡಿದ್ರಿ, ಏನು ಮಾಡಿದ್ರಿ ಎಲ್ಲವೂ ಕೂಡ ತಕ್ಷಣ ಜನರಿಗೆ ಗೊತ್ತಾಗ್ಬಿಡತ್ತೆ. ನಾನು ಹಾಗೆ ಹೇಳೇ ಇಲ್ಲ ಅಂತ ತಪ್ಪಿಸ್ಕೊಳ್ಳೋದಕ್ಕೆ ಹ್ಮ್ ಹ್ಮ್ ಸಾಧ್ಯನೇ ಇಲ್ಲ. ವೀಕ್ಷಕರೇ, ನಾನು ಮತ್ತೆ ಆ nasirhussain ಬೆಂಬಲಿಗರ ಬಾಯಿಂದ ಬಂದಂತಹ ಆ ದರಿದ್ರ ಸ್ಲೋಗನ್ನ ಬಗ್ಗೆ ಮಾತನಾಡೋದಿಲ್ಲ. ಇವತ್ತು bkhariprasad ಅವರನ್ನ ನಾನು ಪ್ರಶ್ನೆ ಮಾಡೋದಿದೆ. pakistan bjpಗೆ ಶತ್ರು ದೇಶ, ನಮಗೆ ನೆರೆ ರಾಷ್ಟ್ರ ಮಾತ್ರ.
ಇದೆ ಅಲ್ವಾ ಸರ್ ನಿಮ್ಮ ಹೇಳಿಕೆ? ಯಾಕೆ ಸರ್ ನಿಮಗೆ pakistan ಶತ್ರು ದೇಶ ಅಲ್ಲ? ಶತ್ರು ದೇಶ ಅಲ್ಲದೆ ಹೋಗಿದಿದ್ರೆ ನಿಮ್ಮದೇ congress ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾಗ ಯಾಕೆ ಇಂಡೋ ಪಾಕ್ ಯುದ್ಧಗಳು ನಡೀತು? ಶತ್ರು ಅಲ್ಲ ಅಂತ ಆಗಿದ್ರೆ ಯಾಕೆ ಭಾರತದ ವಿರುದ್ಧ pakistan ಪದೇ ಪದೇ ಕತ್ತಿಯನ್ನ ಮಸೆಯುತ್ತೆ? ಯಾಕೆ ಉಗ್ರರನ್ನ ತಯಾರು ಮಾಡಿ ಭಾರತದಲ್ಲಿ ವಿಧ್ವಂಸಕ ಕೃತ್ಯವನ್ನು ನಡೆಸುತ್ತೆ? ಇವೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ನಿಮ್ ಜೊತೆ ಕೇಳ್ತೀನಿ, ಶತ್ರು ದೇಶ ಅಲ್ಲ ಅಂತ ಆಗಿದಿದ್ರೆ ಯಾಕೆ ಭಾರತದಿಂದ ವಿಭಜನೆ ಮಾಡಿಸ್ಕೊಂಡು ಸಪರೇಟ್ ಆಗಿ ಹೋಗಿದ್ದು? ಜೊತೆಲಿ ಇರ್ಬೋದಿತ್ತಲ್ವಾ? ಈ ದೇಶದ ಯೋಧರನ್ನ ನಿರ್ದಯವಾಗಿ ಕೊಂದು ಹಾಕಿರುವಂತಹ pakistan ನಿಮಗೆ ಜಸ್ಟ್ ನೆರೆ ರಾಷ್ಟ್ರನಾ? ನಿಮ್ಮ ಪಕ್ಕದ ಮನೇಲಿರೋನು ನಿಮ್ಮ ಕುಟುಂಬಸ್ಥರ ಮೇಲೆ ಹಲ್ಲೆಯನ್ನ ಮಾಡಿದ್ರೆ ನಿಮಗೆ ಆತ ಬರೀ ನೇಬರ್ ಅಂತ ಅನ್ನಿಸ್ತಾನ ಅಥವಾ ಶತ್ರು ಅಂತ ಅನ್ನಿಸ್ತಾನ? ಆತನ ಜೊತೆ ಮತ್ತೆ ನಗನಗತ ಹೆಗಲ ಮೇಲೆ ಕೈಯನ್ನ ಹಾಕೊಂಡು ಮಾತಾಡಿಸ್ತೀರಾ? ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತೀರಾ? ನಿಮ್ಮ ಪಕ್ಕದ ಮನೆಯವನಿಗೆ ಜೈ ಜೈ ಅಂತ ಹೇಳ್ತೀರಾ? ನಿಮ್ಮ ಮಾತಿಗೆ ಸಮರ್ಥನೆಯನ್ನ ಕೊಡ್ಕೊಳ್ಳೋದಕ್ಕೆ ಎಲ್ ಕೆ ಅಡ್ವಾಣಿ ಅಂತಹ ಧೀಮಂತ ವ್ಯಕ್ತಿಯ ಹೆಸರನ್ನ ಯಾಕೆ ತರ್ತೀರಿ ಸರ್? ಅವರ ಹೆಸರನ್ನ ಹೇಳುವಂತಹ ಯೋಗ್ಯತೆ ಆದ್ರೂ ಇದೆಯಾ ನಿಮಗೆ? ಅಡ್ವಾಣಿಜಿಯವರು ಹುಟ್ಟಿದ್ದು ಇವತ್ತು pakistan ಅಂತ ಕರೆಸ್ಕೊಳ್ತಾ ಇರುವಂತಹ ಅವಿಭಜಿತ ಭಾರತದಲ್ಲಿ. ಅವರು ಹುಟ್ಟಿರುವಂತಹ ನೆಲವನ್ನೇ ಕಿತ್ಕೊಂಡಿರುವಂತಹ ದೇಶ pakistan. ಇದು ಗೊತ್ತಾ ನಿಮಗೆ? ಭಾರತ pakistan ನಡುವೆ ಬಾಂಧವ್ಯ ವೃದ್ಧಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ದು ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ವಾಜಪೇಯಿ ಅವರು. ನೆನಪಿದ್ಯಾ ಅದು ನಿಮಗೆ? ಆದ್ರೆ ಅಷ್ಟೆಲ್ಲ ಒಳ್ಳೆತನ ತೋರಿಸಿದ್ದಕ್ಕೆ pakistan ಮಾಡಿದಾದ್ರೂ ಏನು? kargil ವಾರ್, kargil ಯುದ್ಧದ ನಂತರ ಕೂಡ ನೀವು ಅವರನ್ನ ಜಸ್ಟ್ ನೆರೆ ರಾಷ್ಟ್ರ ಅಂತ ಕರಿತೀರಾ? ಹ, ಕರಿತೀರಾ? ನಮ್ಮ ಯೋಧರ ಪ್ರಾಣಕ್ಕೆ ಹಾಗಾದ್ರೆ ಬೆಲೆನೇ ಇಲ್ವಾ? ರಿಪೀಟೆಡ್ ಆಗಿ ಭಯೋತ್ಪಾದಕರನ್ನ ಕಳಿಸಿ ಒಂದಾದ ಮೇಲೆ ಒಂದು ಅಟ್ಯಾಕ್ ಮಾಡಿಸಿದ್ರಲ್ಲ, ನಿಮಗೆ ನೆನಪೇ ಆಗಲ್ವಾ ಅದೆಲ್ಲ? ತಾಜ್ ಹೋಟೆಲ್ ದಾಳಿಯಲ್ಲಿ ಎಂತೆಂತಹ ಯೋಧರನ್ನ ಕಳ್ಕೊಂಡ್ವಿ, ನೆನಪಿದ್ಯಾ ನಿಮಗೆ? ಮೇಜರ್ ಉನ್ನಿಕೃಷ್ಣನ್ ಅವರ ತಂದೆ ತಾಯಿಯನ್ನ ಒಂದೇ ಒಂದು ಸಲ ಒಂದೇ ಒಂದು ಸಲ ನೆನಪು ಮಾಡ್ಕೊಳ್ಳಿ ಹರಿಪ್ರಸಾದ್ ಅವರೇ.
ಅವರ ಜಾಗದಲ್ಲಿ ನೀವಿದ್ದು ನಿಮ್ಮ ಮಗ ಒಬ್ಬ ಯೋಧ ಆಗಿದ್ದಿದ್ರೆ ದೇಶ ಪ್ರೇಮ ಅಂದ್ರೆ ಏನು ಅಂತ ನಿಮಗೆ ಅರ್ಥ ಆಗಿರ್ತಿತ್ತು. pakistan ಯಾಕೆ ಶತ್ರು ದೇಶ ಅಂತ ಹೇಳ್ತಾ ಇದ್ದೀವಿ ಅಂತ ಬಹುಶಃ ನಿಮಗೆ ಅರ್ಥ ಆಗ್ತಿತ್ತು. ನಿಮಗೆ bjp ಮೇಲಿರುವಂತಹ ಕಾಲು ಭಾಗ ದ್ವೇಷ pakistan ದ ಮೇಲೆ ಇದ್ದಿದ್ರು ಸಾಕಿತ್ತು, ಈ ದೇಶ ಅದೆಷ್ಟೋ ಉದ್ಧಾರ ಆಗಿ ಹೋಗ್ತಿತ್ತು. ಆದ್ರೆ ನಿಮಗೆ pakistan ನೇಬರರ್ಸ್, ಆದ್ರೆ ಇಲ್ಲೇ ಇರುವಂತಹ ಹಿಂದೂಗಳು ಕೋಮುವಾದಿಗಳು, ಶತ್ರುಗಳು ಅಲ್ವಾ? ಹರಿಪ್ರಸಾದ್ ಅವರೇ, ನಿಮ್ಮ ಪಕ್ಷದಲ್ಲೇ ವಿಶ್ವಾಸ ಗೌರವವನ್ನ ಕಳ್ಕೊಂಡಿರೋರು ನೀವು. ನಿಮ್ಮ ಮಾತಿಗೆ ನಯಾ ಪೈಸ ಬೆಲೆ ಇಲ್ದಿರೋ ಹಾಗೆ ಮಾಡ್ಕೊಂಡಿದ್ದೀರಾ. ಈಗ ನಾ ಘರ್ಕ ನಾ ಘಾಡ್ಕ ಅನ್ನುವಂಥ ಸ್ಥಿತಿಯನ್ನ ತಂದ್ಕೊಳ್ತಾ ಇದ್ದೀರಾ. ವಿಧಾನ ಪರಿಷತ್ನಲ್ಲಿ ನಿಂತು ಮಾತನಾಡೋದಕ್ಕೆ ಒಂದು ಘನತೆ ಬೇಕು, ಯಾಕಂದ್ರೆ ಅದು ಮೇಲ್ಮನೆ. ಆದರೆ ನೀವಲ್ಲಿ ನಿಂತು pakistan ವನ್ನ ನಮಗೆ ಶತ್ರು ರಾಷ್ಟ್ರ ಅಲ್ಲ ಅಂತ ಹೇಳ್ತೀರಿ. ಇಲ್ಲಿ pakistan ವನ್ನ ಶತ್ರುವಾಗಿ ನೋಡ್ಬೇಕಾಗಿರೋದು ಪಕ್ಷದ ಕಣ್ಣಿಂದ ಅಲ್ಲ, ದೇಶದ ಕಣ್ಣಿಂದ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ ಸರ್. ಹಾಗೆ ಇನ್ನೊಂದು ಮಾತು ಸರ್, ವಿಧಾನ ಪರಿಷತ್ ಒಂದು ಪೂಜ್ಯ ಸ್ಥಳ. ಅಲ್ಲಿ ನಿಮ್ಮ ಪಕ್ಷದವರಿಂದ ಏಕವಚನದ ಪ್ರಯೋಗ ನಡೆಯುತ್ತೆ, ಅನ್ಪಾರ್ಲಿಮೆಂಟರಿ ಶಬ್ದಗಳ ಬಳಕೆ ಆಗತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಂದೆ ಯಾವತ್ತೂ ಕೇಳದೇ ಇರೋ ರೀತಿ ಅಮ್ಮ ಅಕ್ಕ ಪದಗಳ ಪ್ರಯೋಗ ಆಗತ್ತೆ. ಎಲ್ಲವನ್ನ ನೋಡ್ಕೊಂಡು ಕೂಡ ನೀವು ಅವರ ಬಾಯನ್ನು ಮುಚ್ಚಿಸ್ದೇನೆ ಸಪೋರ್ಟ್ ಮಾಡ್ತೀರಿ. ಅನುಭವಿ ರಾಜಕಾರಣಿಯಾಗಿ ಏನು ಬಂತು ಸರ್? ಟೆಂಪಲ್ ಆಫ್ ಡೆಮೋಕ್ರಸಿಗೆ ಗೌರವ ಕೊಡೋದು ಕಲ್ತಿಲ್ಲ ಅಲ್ವಾ ನೀವೆಲ್ಲ? ಘನತೆಯಿಂದ ಚರ್ಚೆ ನಡಿಬೇಕಾಗಿರುವಂತಹ ಜಾಗದಲ್ಲಿ ಅಮ್ಮನನ್ನ ಎಳ್ಕೊಂಡು ಬಂದು ಬೈಗುಳ ಬಳಸ್ತಾರೆ. ಅದನ್ನ ನೀವು ತಡೆಯೋದೂ ಇಲ್ಲ ಅಂತ ಹೇಳಿದ್ರೆ ತಾಯಿ ಬಗ್ಗೆ, ತಾಯ್ನಾಡಿನ ಬಗ್ಗೆ ನಿಮಗಿರುವಂತಹ ಗೌರವ ಏನು ಅಂತ ಚೆನ್ನಾಗಿ ಅರ್ಥ ಆಯ್ತು ಬಿಡಿ. Shame sir, really shame on you.
ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.